ಎಲ್ಲರಿಗೂ ನಮಸ್ಕಾರ. ನಿಮ್ಮ ಪ್ರೊಫೆಷನ್ಗೆ ಸಂಬಂಧಪಟ್ಟು ಅನೇಕ ವಿಚಾರಗಳನ್ನ ಕಲಿಬೇಕು ಹೇಳ್ತಕ್ಕಂಥದ್ದು ಏನಾದ್ರು ಯೋಚನೆ ಮಾಡ್ತಾ ಇದ್ದಲ್ಲಿ, ವೆಬ್ ಡಿಸೈನ್ ಹಾಗೂ ಡಿಜಿಟಲ್ ಮಾರ್ಕೆಟಿಂಗ್ಗೆ ಸಂಬಂಧಪಟ್ಟು ನಿಮ್ಮ ಕೆರಿಯರ್ನ ವೃದ್ಧಿ ಮಾಡಬೇಕು ಹೇಳುವಂತಹ ಆಲೋಚನೆ ಇದ್ದಲ್ಲಿ ಖಂಡಿತವಾಗಿ Kalahamsa Infotech ಪ್ರೈವೇಟ್ ಲಿಮಿಟೆಡ್ ಅನ್ನ ಸಂಪರ್ಕ ಮಾಡಿ. ಯಾಕೆ ಅಂತಂದ್ರೆ ಕನ್ನಡದಲ್ಲೇ ವೆಬ್ ಡಿಸೈನ್ ಹಾಗೂ ಡಿಜಿಟಲ್ ಮಾರ್ಕೆಟಿಂಗ್ ಕೋರ್ಸ್ಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ Kalahamsa Infotech ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆ ಹಾಗೂ ಸ್ವತಃ ನಾನು ಅದರ ಎಂ ಡಿ ಆಗಿರ್ತಕ್ಕಂತಹ ಚಂದನ್ ಕಲಾಹಂಸ ಈ ವಿಚಾರದಲ್ಲಿ ಪರಿಣಿತಿಯನ್ನ ಹೊಂದಿ ನಂತರ ಬೋಧನೆ ಮಾಡಬೇಕು ಹೇಳುವಂತಹ ಆಸಕ್ತಿಯನ್ನು ಹೊಂದಿರುವಂತದ್ದು. ಯಾರಾದ್ರೂ ಆಸಕ್ತರಿದ್ದಲ್ಲಿ ಸಂಪರ್ಕ ಮಾಡಿ. ಖಂಡಿತವಾಗಿ ಕನ್ನಡದಲ್ಲಿ digital marketing ಹಾಗೂ ವೆಬ್ಸೈಟ್ ಡಿಸೈನ್ಗೆ ಸಂಬಂಧಪಟ್ಟಂತಹ ಮಾಹಿತಿಗಳು ಹಾಗೂ ಲೀಡ್ ಜನರೇಷನ್ ಆಗಿರ್ಬೋದು, SEO ಆಗಿರ್ಬೋದು, ಫೇಸ್ಬುಕ್ ಆಡ್ಸ್, ಗೂಗಲ್ ಆಡ್ಸ್ ಗಳನ್ನ ಕ್ರಿಯೇಟ್ ಮಾಡೋದಾಗಿರ್ಬೋದು, ಇದೆಲ್ಲವುದನ್ನ ವಿಸ್ತಾರವಾಗಿ ನಾವು ಹೇಳ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಏನಾದ್ರೂ ಆಸಕ್ತರಿದ್ದಲ್ಲಿ ಖಂಡಿತವಾಗಿ ಕೋರ್ಸಸ್ ಡಾಟ್ ಕಲಾಹಂಸ ಡಾಟ್ ಇನ್ಗೆ ಭೇಟಿ ನೀಡಿ ಅಥವಾ ಕೆಳಗೆ ಕಾಣಿಸ್ತಾ ಇರ್ತಕ್ಕಂತಹ ನಮ್ಮ ನಂಬರ್ಗೆ ನೀವು ಸಂಪರ್ಕ ಮಾಡಿದಲ್ಲಿ ಎಲ್ಲ ವಿಚಾರಗಳನ್ನ ಕಲ್ತುಕೊಳ್ಬಹುದು. ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಗೃಹಿಣಿಯರು ನಾನು ಮನೆಯಲ್ಲೇ ಕುಳಿತು ಕೆಲಸವನ್ನು ಮಾಡಬೇಕು ಹಾಗೂ ಹಣವನ್ನು ಗಳಿಸಬೇಕು ಹೇಳ್ತಕ್ಕಂಥ ಆಸಕ್ತಿಯನ್ನು ಹೊಂದಿದ್ದಲ್ಲಿ ನಮ್ಮನ್ನ ಸಂಪರ್ಕ ಮಾಡಿದಲ್ಲಿ ನಿಮ್ಮ ಕೆರಿಯರ್ ಅನ್ನ ವೃದ್ಧಿ ಮಾಡಲಿಕ್ಕೆ ಬೇಕಾದಂತಹ ಅಂಶಗಳನ್ನು ನಾವು ತಿಳಿಸಿಕೊಡ್ತೇವೆ. ಖಂಡಿತವಾಗಿ ನಮ್ಮನ್ನ ಸಂಪರ್ಕ ಮಾಡಿ. ಧನ್ಯವಾದಗಳು.